ವಿಡಿಯೋ ನೋಡ್ತಾರೆ ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಅಂತೂ ನಮ್ಮ ಕುಮಾರಂಗೊಬ್ಳು ಒಳ್ಳೆ ಹುಡುಗಿ ಸಿಕ್ಬಿಟ್ಲು. ಕುಮಾರ ಬಾರೋ ಇಲ್ಲಿ, ಲಕ್ಷ್ಮಿ ಬಾರವಾ.
ಏನು ಹೇಳವ್ವ?
ಅತ್ತೆ ಕರೆದ್ರಾ? ಇಬ್ಬರು ಹೊಸ್ದಾಗಿ ಮದುವೆ ಆಗಿದ್ದೀರಿ, ನಿಮ್ಮ ಮನೆ ಆಚಾರ ವಿಚಾರ ಎಲ್ಲನೂ ತಿಳ್ಕೊಂಡು ನಿಮ್ಮ ಮನೆ ಶಾಸ್ತ್ರ ಸಂಪ್ರದಾಯ ಎಲ್ಲ ತಕ್ಕೊಂಡು ನಡ್ಕೊಂಡು ನಮ್ಮನೆ ಸಂಸಾರ ನೆಗೆಸ್ಬೇಕು ಕಣವ ಲಕ್ಷ್ಮಿ. ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಂಡು, ಅಡುಗೆ ತಿಂಡಿ ಮಾಡಿಕೊಂಡು, ಮನೆ ಕೆಲಸ ಕಸ ಗುಡಿಸೋದು, ಒರೆಸೋದು, ತೊಳೆಯೋದು ಎಲ್ಲ ಕೆಲಸನೂ ನೀಟಾಗಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗವ. ಅಕ್ಕಪಕ್ಕದವ್ರು ಆಡ್ಕೊಳಂಗೆ ಮಾಡಬೇಡ ಕಣವ. ಎಷ್ಟೊಂದು ಕಷ್ಟಪಟ್ಟು ಹುಡುಕಿ ತಂದಿದ್ದೀನಿ.
ಹಂಗೇನಿಲ್ಲ ಬಿಡವ್ವ, ಮಾಡ್ತಾಳೆ ಕೆಲಸ ಎಲ್ಲನೂ.
ಓಹೋ, ನಿನ್ನೆ ತಾನೇ ಮದುವೆ ಆಗವನೆ, ಆಲೆ ಹೆಂಡ್ತಿ ಪರ ವಹಿಸ್ಕೊಂಡ್ ಮಾತಾಡಕ್ಕೆ ಬರ್ತಾವನೆ. ಇಲ್ಲ ಅತ್ತೆ, ನಾನು ನನ್ನ ಕೈಲಾದಷ್ಟು ಎಲ್ಲ ಕೆಲಸನೂ ಮಾಡ್ತೀನಿ. ಮನೆ ಕೆಲಸ ಎಲ್ಲ ಮಾಡಕ್ಕೆ ಬರುತ್ತೆ ಅತ್ತೆ. ಅಡುಗೆ ತಿಂಡಿ ಎಲ್ಲ ಕಲ್ತ್ಕೊಂಡಿದ್ದೀನಿ. ಹೊಲ್ತಾವ್ ಸ್ವಲ್ಪ ಕೆಲಸ ಬರಲ್ಲ ಅಷ್ಟೇ. ಮನೆ ಹತ್ರ ಎಲ್ಲ ಕೆಲಸ ಮಾಡ್ತೀನಿ. ಪಾತ್ರೆ ತೊಳಿತೀನಿ, ನೀರು ಹಿಡಿತೀನಿ, ಕಸ ಗುಡಿಸ್ತೀನಿ, ನೆಲ ಒರೆಸ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ ಅತ್ತೆ. ಹಂಗೇನಿಲ್ಲ, ಇವ್ರೇನು ಸುಮ್ಮನೆ ಹೇಳ್ತಿಲ್ಲ ಅತ್ತೆ. ನಾನು ಎಲ್ಲ ಕೆಲಸ ಮಾಡೋದನ್ನ ನಮ್ಮ ಊರಿಗೆ ಬಂದಿದ್ರಲ್ಲ, ಅವಾಗ ಅವಾಗ ನೋಡ್ತಿದ್ರು ಅತ್ತೆ, ಅದಕ್ಕೆ ಹೇಳ್ತವ್ರೆ ಮಾಡ್ತಾಳೆ ಅಂತ. ಹಂಗೇನಿಲ್ಲ ಬಿಡಿ ಅತ್ತೆ, ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತೀನಿ. ಅಷ್ಟು ಕೆಲಸ ಮಾಡ್ಕೊಂಡು ಹೋದ್ರೆ ಸಾಕು ಕಣವ. ಹೊಲ್ತವೇನು ನಿಧಾನ ಕಲ್ತ್ಕೋಬೋದು. ಮೊದಲು ಮನೆಯೊಳಗೆ ಮಾಡಿದ್ರೆ ಸಾಕು, ಆಮೇಲೆ ಹೊಲ್ತ ಹೋಯ್ತಾ ಹೋಯ್ತಾ ಕಲ್ತ್ಕೊಳ್ಳುವೆ. ಕುಮಾರ ಕಲ್ಸ್ಕೊಡ್ತಾನೆ. ಈಗ ಸದ್ಯಕ್ಕೆ ಮನೆ ಬಂಗ ಎಲ್ಲ ಮಾಡ್ಕೊಂಡು ಆಚಿಂದ ಬಂದವ್ರಿಗೆ ಹಸ್ನೀರು ಬಿಸಿನೀರು ಕೊಟ್ಕೊಂಡು, ನಿಮ್ಮ ಮಾವಂಗೆ ಬಿಸಿ ಬಿಸಿ ಮುದ್ದೆ ಗಿದ್ದೆ ಕೊಟ್ಕೊಂಡು ಚೆನ್ನಾಗಿ ನಗ್ನಗ್ತಾ ಸಂಸಾರ ಮಾಡ್ಕೊಂಡು ಹೋಗ್ರವ. ನಮ್ಗೆ ಒಳ್ಳೆ ಹೆಸರು ತಗ ಬಂದ್ರವ. ಸರಿ ಆಯಿತು ಅತ್ತೆ. ಸರಿ, ಒಳಗಡೆ ಅಡುಗೆ ಮನೆಗೆ ಹೋಗಿ ಒಂದು ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಂಬಾರ ಲಕ್ಷ್ಮಿ. ಸರಿ ಅತ್ತೆ, ಆಯಿತು, ಮಾಡ್ಕೊಂಬರ್ತೀನಿ. ಕುಮಾರ, ನಿನ್ಗೇನು ಹೊಲ್ತ ಕೆಲಸ ಗಿಲ್ಸ ಇಲ್ವಾ? ಮದುವೆ ಆಗಿದ್ದೀನಿ ಅಂತ ಮನೆಯೊಳಗೆ ಇದೆಯಾ? ಮೊದಲೆಲ್ಲ ಮನೇಲೇ ಇರ್ತಿದ್ದಿಲ್ಲ, ಇವಾಗೇನು ಮದುವೆ ಆಗಿದ್ದೀನಿ ಅಂತ ಹೆಂಡತಿ ಸೇರಿಗಿಟ್ಕೊಂಡು ಮನೆಯೊಳಗೆ ಕೂತಿರ್ತೀಯಲ್ಲ ಯಾವಾಗ್ಲೂ.
ಹಂಗೇನಿಲ್ಲ ಕಣವ್ವ, ಹೊಲ್ತವು ಕಬ್ಬಿಗೆ ನೀರು ಬಿಟ್ಟಿಲ್ಲ, ಕರೆಂಟ್ ಇರಲಿಲ್ಲ, ಕರೆಂಟ್ ಬರಲಿ ಅಂತ ಕಾಯ್ತಾ ಕೂತಿದ್ದೆ. ಇವಾಗ ಕರೆಂಟ್ ಬಂತಲ್ಲ, ಹೊಲ್ದತ್ರ ಹೋಗಿ ನೀರು ಬಿಡಬೇಕು. ಕಬ್ಬಿಗೆಲ್ಲ ಗೊಬ್ಬರ ಹಾಕಿಲ್ಲ ಕಣವ್ವ, ಒಂದು ನಾಲ್ಕು ಆಳ್ಗೆ ಹೇಳ್ಬಿಟ್ಟು ಕಬ್ಬಿಗೆ ನಾಳೆ ಗೊಬ್ಬರ ಹಾಕಬೇಕು. ನಾಳೆ ಆಳು ಬರ್ತಾರೆ, ಒಂದು ನಾಲ್ಕು ಜನ ಒತ್ತಿನಂತೆ ಭಂಗ ಮಾಡ್ಕೊಳಕ್ಕೆ ಹೇಳವ್ವ. ಕಬ್ಬೆಲ್ಲ ಒಣಗ್ತೈತೆ, ಮೊದಲು ಕಬ್ಬಿಗೆ ನೀರು ಬಿಟ್ಟು ಗೊಬ್ಬರ ಹಾಕಬೇಕು. ಕೆಲಸ ಎಲ್ಲ ಮದುವೆ ಕಡೆಗೆ ತಿರ್ಕೊಂಡು ಯಾವ ಕೆಲಸನೂ ನೆಟ್ಟಗಾಗಿಲ್ಲ. ಹೊಲ್ತವು ಬೆಳೆ ಎಲ್ಲ ಒಣಗ್ತೈತೆ ಕಣವ್ವ ಕಬ್ಬಿಗೆ. ಇನ್ನೇನು ಕಾವಲೆ ನೀರು ಬಿಡೋ ಟೈಮ್ ಆಯಿತು, ಹಾಗೆ ಉಯ್ಬೇಕು, ಹಾಗೆ ಒಲೆ ಎಲ್ಲ ರೆಡಿ ಮಾಡಬೇಕು. ಅಪ್ಪಂಗೆ ಹೇಳವ ಮಧ್ಯಾಹ್ನ ಮೇಲಿಂದ ಹೊಲ್ತಕ್ಕೆ ಹೋಗಿ ಹಾಗೆ ಗದ್ದೆ ರೆಡಿ ಮಾಡು ಅಂತ.
ಸರಿ ಆಯಿತು, ನೀನು ಕಬ್ಬಿಗೆ ನೀರಾಯ್ಸು. ಮಧ್ಯಾಹ್ನದಿಂದ ಶಿವಪ್ಪಂಗುವೆ ರಮೇಶಂಗು ಹೇಳ್ತೀನಿ, ಹಾಗೆ ಗದ್ದೆ ಎಲ್ಲ ಕ್ಲೀನ್ ಮಾಡಿ ಹಾಗೆ ಗದ್ದೆ ರೆಡಿ ಮಾಡಿ ಬರ್ರಿ, ನಾಳೆ ಕುಮಾರ ಹಾಗೆ ಹೋಯ್ತಾನೆ ಅಂತ ಹೇಳ್ತೀನಿ ಅಪ್ಪಂಗೆ. ಇವಾಗ ಹೋಗಿ ನಿನ್ನ ಕಬ್ಬಿಗೆ ನೀರಾಯ್ಸು.
ಸರಿ ಕಣವ, ಆ ರಮೇಶ ಸರಿಯಾಗಿ ಕೆಲಸ ಮಾಡಲ್ಲ, ಅಪ್ಪಂಗೆ ಹೇಳವ ಮೈ ಬಗ್ಸ್ ಕೆಲಸ ಮಾಡಿಸು ಅಂತ. ಬರೀ ನನ್ನೇ ಗೋಳಿತಾನೆ ಅಪ್ಪ ಯಾವಾಗಲೂ. ರಮೇಶು ನಾಡಕ್ಕೆ ಬಿಟ್ಬಿಟ್ಟು ಊರೂರು ತಿರುಗ್ತಾನ ಅವನು ಯಾವಾಗಲೂ, ಏನು ಕೆಲಸ ಮಾಡಲ್ಲ, ಹೊಲ್ತಕ್ಕೆ ಹೋಗಲ್ಲ.
ಹ್ಞೂ ಕುಮಾರ, ರಮೇಶ ಮೊದಲೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಿದ್ದ, ಈಗ ಒಂದು ನಾಲ್ಕು ಹುಡುಗರ ಜೊತೆ ಸೇರ್ಕೊಂಡ್ಬಿಟ್ಟವನೆ, ಮನೆಗೆ ಸೇರಲ್ಲ. ಯಾವಾಗಲೂ ಆ ಟೀ ಅಂಗಡಿ ಹತ್ರ ಕೂತಿರ್ತಾನೆ. ಯಾವ ಕೆಲಸನೂ ನೆಟ್ಟಗೆ ಮಾಡಲ್ಲ ನಿಮ್ಮಪ್ಪ. ಅವನೇ ಚೆನ್ನಾಗಿ ಮಾಡ್ತಾನೆ ಕೆಲಸವ, ಕುಮಾರ್ ಮಾಡಲ್ಲ ಅಂತ ಅಂತ ಇದ್ರು. ಯಾವಾಗಲೂ ನಿನ್ನೆ ಬೈತಾನೆ ನಿಮ್ಮಪ್ಪ.
ಇಲ್ಲೇ ಬರ್ತಾವ ನೋಡ್ರಿ ರಮೇಶ. ಬರ ಇಲ್ಲಿ ನಮ್ಮ ರಮೇಶ, ಮೈಗಳ ನಿನ್ ಕೆಲಸ ಮಾಡಲ್ಲ ಬಾಯಿಲಿ.
ಏನವ್ವ ಯಾವಾಗಲೂ ರಮೇಶ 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 ಅಂತ ಕೂಕತ್ತೆ ಇರ್ತೀಯಲ್ಲ, ನಾನು ಒಬ್ಬನೇ ನಿನ್ನ ಕಣ್ಣು ಕಾಣೋದು, ಇನ್ನಿದ್ದಾರೆ ಎರಡಾಳು ಕಾಣೋದೇ ಇಲ್ವೇನು? ಯಾವಾಗಲೂ ನನ್ನೇ ಗೋಳುತ್ತಾ ಇರ್ತೀಯಲ್ಲ.
ಹುಂಕನಪ್ಪ, ಹೊಲ್ತಾವ್ ಭದ್ರ ಕೆಲಸ ಮಾಡ್ಬಿಟ್ಟು ಬತ್ತೀಯಲ್ಲ, ಅದಕ್ಕೆ ನಿನ್ನೆ ಬೈಯಂಗಾಯ್ತದೆ. ಊರು ತಿರ್ಕೊಂಡಿರ್ತೀಯಲ್ಲ, ಅಲ್ಲಿ ಹೊಲ್ತಾಕ ಕೇಮೆ ಮಾಡೋಕ್ಕಾಗೋದಿಲ್ವಾ ನಿನ್ಗೆ? ಯಾವಾಗ್ಲೂ ಟೀ ಅಂಗಡಿ ಹತ್ರ ಕೂತಿರ್ತೀಯಲ್ಲ ನಾಲ್ಕು ಜನ ಹುಡುಗರ ಜೊತೆ.
ಹ್ಞೂ, ನಿನಗೆ ಹೊಲ್ತವಿದ್ದಾಗ ಕಣ್ ಕಾಣ ಕಣ್ಣಿಗೆ ಕಾಣಲ್ಲ ನಾನು. ಟೀ ಅಂಗಡಿ ಹತ್ರ ಕೂತಿದ್ದಾಗ ಮಾತ್ರ ನಿನ್ನ ಕಣ್ಣು ಕಾಣ್ಬಿಡ್ತೀನಲ್ವಾ? ಹೊಲ್ತಾವ್ ಎಷ್ಟು ಕೆಲಸ ಮಾಡ್ತಾ ಇದ್ದಾಗ್ಲೂ ನೋಡಲ್ಲ ನೀನು. ಟೀ ಅಂಗಡಿ ಹತ್ರ ಒಂದು ಐದು ನಿಮಿಷ ಕೂತಿದ್ರೆ ಸಾಕು, ಅಲ್ಲಿ ಬಂದ್ಬಿಡ್ತೀಯ ನೋಡೋಕೆ. ಯಾವಾಗ ಹೊಲ್ತಕ್ ಹೋಯ್ತಿಲ್ಲ ರಮೇಶ? ಯಾವಾಗಲೂ ಟೀ ಅಂಗಡಿ ಹತ್ರನೇ ಕೂತಿರ್ತೀಯಲ್ಲ, ಯಾವ ಕೆಲಸನೂ ನೆಟ್ಟಗೆ ಮಾಡೋದಿಲ್ವಲ್ಲ? ಹ್ಞೂ, ನಿನಗೆ ನಾನು ಕೆಲಸ ಮಾಡೋದಾಗೆಲ್ಲ ನೀನು ಮುಂದಕ್ಕೆ ಕುನ್ಸ್ಕೋಬೇಕಲ್ವಾ? ನನ್ನ ಕೆಲಸ ನಾನು ಮಾಡುವಾಗ ನೀನೆಲ್ಲಿರ್ತೀಯ? ನೀನೇ ಮದುವೆ ಮದುವೆ ಅಂತ ಯಾವ ಕೆಲಸನೂ ಮಾಡ್ತಾಯಿಲ್ಲ, ಎಲ್ಲ ಕೆಲಸನೂ ನಾನು ಒಬ್ಬನೇ ಮಾಡ್ತಾ ಇದ್ದೀನಿ. ಹಂಗಿದ್ರು ಎಲ್ಲ ನನ್ನೇ ಬೈತೀರ. ನೀನು ಯಾವ ಕೆಲಸ ಮಾಡ್ತೀಯ? ಯಾವ ಭಂಗನೂ ಮಾಡಲ್ಲ ನಿನ್ ಕೈಲಿ, ಏನು ಅರಿಯಲ್ಲ. ಆ ಅಪ್ಪನ ಕೇಳು, ಯಾವಾಗಲೂ ಅಪ್ಪನ ಜೊತೆ ಎಷ್ಟು ಕೆಲಸ ಮಾಡ್ತೀನಿ ಅಂತ. ನಿನ್ಗೇನು ಗೊತ್ತು? ಅಪ್ಪನ ಕೇಳಿ ಗೊತ್ತಾಯ್ತದೆ ನಾನು ಕೆಲಸ ಏನು ಮಾಡ್ತೀನಿ ಅಂತ. ಹೊಲ್ದತ್ರ ಎಲ್ಲ ಅಪ್ಪ ನಾನೇ ಕೆಲಸ ಮಾಡ್ದು, ನೀವು ಯಾರು ಹೊಲ್ತಕ್ಕೆ ಬರೋದಿಲ್ಲ. ಎಷ್ಟೊತ್ತಲ್ಲೂ ಮನೆಯೊಳಗೆ ಇದ್ದು ಸಾಯ್ತೀರ.
ಹ್ಞೂ, ನಿಮ್ಮಪ್ಪ ನೀನು ಒಂದು ಯಾವಾಗಲೂ ನಿಮ್ಮಪ್ಪ ನೀನೇ ಹೊಗಳೋದು. ಆಯ್ತು ಹೋಗುವ, ಸಂಜೆ ಅಪ್ಪನ ಜೊತೆ ಗದ್ದೆ ತಕ ಹೋಗಿ ಹಾಗೆ ಗದ್ದೆ ಕ್ಲೀನ್ ಮಾಡ್ಬಿಟ್ಟು ಬರೋಗಿ. ಹಿಂಗೆ ಜಗಳ ಆಡ್ಕೊಂಡು ನಿಂತ್ಕೋತೀರೋ ಭಂಗ ಮಾಡ್ತೀರೋ ನೋಡ್ತೀನಿ.
ಸರಿ ಕಣಮ್ಮ, ನಾನು ಹೋಯ್ತೀನಿ, ಕಬ್ಬಿಗೆ ನೀರು ಬಿಡಬೇಕು, ಕರೆಂಟ್ ಬರೋ ಹೊತ್ತಾಯ್ತು.
ಇರ್ಲಾ ಕುಮಾರ, ನಿನ್ನ ಹೆಂಡತಿ ಟೀ ಮಾಡ್ತೀನಿ ಅಂತ ಒಳಕೋಳೆ, ಟೀ ತರಲೇ ಒಂಚೂರು ಕುಡಿದ್ಬಿಟ್ಟು ಹೋಗುವಂತೆ.
ಅದಕ್ಕೆಮ್ಮ ನನಗೊಂದು ಲೋಟ ಟೀ.
ಲಕ್ಷ್ಮಿ ಲಕ್ಷ್ಮಿ ತಗೋಬಾರವ ಟೀಯ, ಮೂರು ಲೋಟ ತಗೋಬಾ. ರಮೇಶನೂ ಅವನೇ. ನಡೀರ್ಲ ಒಳಿಕೆ ಟೀ ಕುಡಿಯೋಗಿ, ಬರ್ತೀನಿ ನಾನು.
ಸರಿ ಆಯ್ತು ಬಿಡು.
ಸರಿ ಕಣ್ರಪ್ಪ. ವಿಡಿಯೋ ನೋಡ್ತಾರ ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಈ ಪುಟ್ಟಮ್ಮನ ಸಂಸಾರದ ಕತೆ ನಿಮ್ಮ ಜೊತೆ ಕಣ್ರಪ್ಪ. ಹಳ್ಳಿ ಮಾತುಕತೆ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಕಣ್ರಪ್ಪ. ಹಳ್ಳಿ ಮಾತುಕತೆ ನಿಮ್ಮ ಜೊತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ. ನಮ್ಮ ವಿಡಿಯೋನ ಹೆಚ್ಚು ಹೆಚ್ಚು ನೋಡಿ ನಮಗೂ ಸಪೋರ್ಟ್ ಮಾಡ್ರಪ್ಪ. ಹಳ್ಳಿ ಮಾತುಕತೆ ನಮ್ಮ ಜೊತೆ ಚಾನಲ್ನ ಸಪೋರ್ಟ್ ಮಾಡ್ರಪ್ಪ. ಸರಿ ಕಣ್ರಪ್ಪ, ನನ್ನ ಸೊಸೆ ಒಳಗೆ ಟೀ ಇಟ್ಟಾಳೆ, ಟೀ ಕುಡ್ಕೊಂಬರ್ತೀನಿ. ಮುಂದಿನ ಸಂಚಿಕೆ ಸಿಗ್ತೀನಿ. ಬಾಯ್ ಬಾಯ್ ಕಣ್ರಪ್ಪ.